ಇನ್ನು drugs ವಿಚಾರವಾಗಿ ನಟ ಅಭಿಷೇಕ್ ದಾಸ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಕೆಲವೇ ಕೆಲವು ಜನ ಅಲ್ಲ, ಅಮಾಯಕರನ್ನ ಬಲಿಪಶು ಮಾಡಬಾರ್ದು ಅಂತ ಹೇಳಿ ಅಭಿಷೇಕ್ ದಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿಗ ಸಾಕಷ್ಟು ಜನರಿಗೆ ವಿಚಾರಣೆಗೆ ಅಂತ ಕರೆಸಿದ್ದಾರೆ. ಕೆಲವು ನಟ ನಟಿಯರನ್ನ, ಕಿರುತೆರೆ ಇರ್ಬೋದು ಮತ್ತೆ ಸಿನಿಮಾ ಫೀಲ್ಡ್ ಇಂದ ಇರ್ಬೋದು. ಹಾಗಾಗಿ ಇದು ಇಡೀ sandalwood ಅನ್ನೋದು ತಪ್ಪಾಗುತ್ತೆ, ಮತ್ತೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ಲಿ, ಅಮಾಯಕರನ್ನ ಇದರಲ್ಲಿ ಬಲಿಪಶು ಮಾಡಬಾರ್ದು ಅಂತ ಅಭಿಷೇಕ್ ದಾಸ್ ಹೇಳಿಕೆಯನ್ನ ಕೊಟ್ಟಿರೋದು.
ಒಂದು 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 ಹೇಳ್ತೀನಿ ಅಂದರೆ, ಯಾರಾದರೂ ತಪ್ಪು ಮಾಡಿದರೆ ಅವ್ರಿಗೆ ಅವ್ರು ಅನುಭವಿಸ್ತಾರೆ ಬಿಡಿ, ಕಾನೂನು ಇದೆ, ಅವ್ರಿಗೊಂದು ಶಿಕ್ಷೆ ಅನ್ನೋದು ಸಿಗುತ್ತೆ. ಕೆಲವ್ರದ್ದು ನಾನು ಮೊನ್ನೆ ಇತ್ತೀಚೆಗೆ ನೋಡ್ತಾ ಇರೋದೇನೆಂದರೆ, ಕೆಲವ್ರು ಇಂಕ್ವೈರಿಗೆ ಅಂತ ಬರ್ತಾರೆ. ಅದನ್ನು ನಾವು ಪೋರ್ಟ್ರೇ ಮಾಡೋದ್ರಿಂದನೋ ಅಥವಾ ಜನ ಆ ಥರ ಆ ನಿಟ್ಟಿನಲ್ಲಿ ನೋಡ್ತಾ ಇದ್ರೋ ಗೊತ್ತಿಲ್ಲ. ಬಟ್ ಒಂದೇನಂದರೆ, ಅಮಾಯಕರನ್ನ ಯಾರು ಬಲಿ ಬಲಿ ಆಗಬಾರ್ದು. ಯಾಕಂದರೆ ನಾನು ಮೊನ್ನೆ ನೋಡಿದಾಗ ನಮ್ಮ ತಂದೆಯವ್ರ ಸಿನಿಮಾಲಿ ಅವರು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರು, ಅವ್ರ ಹೆಸರು ಅಭಿಷೇಕ್. ಅವ್ರದ್ದು ಒಂದು ಆರ್ಟಿಕಲ್ ಬಂದಿತ್ತು, ನನಗೆ ಇದರಿಂದ ಒಂದು ಸಿನಿಮಾ ಹೋಯ್ತು ಅಂತ. It's not a small issue, ಅವ್ರು ಹೊಟ್ಟೆಗೆ ಹೊಡೆದಂಗೆ ಆಗುತ್ತೆ ಕರಿಯರ್ಗೆ. So there are those that are innocent. ಅವ್ರು ಇಂಕ್ವೈರಿ ಕರೀತಾರೆ, ಅವ್ರದ್ದು ಅದೇ ತಪ್ಪಿರಲ್ಲ. ತಪ್ಪು ಮಾಡಿರೋ ಎಸ್, ಅವ್ರ ಶಿಕ್ಷೆ ಅವ್ರು ಅವ್ರು ಅನುಭವಿಸ್ತಾರೆ ಬಿಡಿ. ಅದಕ್ಕಂತ ನಾವು ಅವ್ರ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡೋ ಅಗತ್ಯ ಏನಿಲ್ಲ ಅಂತ ನನ್ನ ಅನಿಸಿಕೆ. ಮೇಡಮ್, ನಮಗೆ ಎಲ್ಲರೂ ಪರಿಚಯ. ಅವ್ರು ಅವ್ರು ಮಾಡಿದಾರೋ ಏನೋ ನಮಗೆ ಗೊತ್ತಿಲ್ಲ. ಅವ್ರ ಲೈಫಲ್ಲಿ ಅವ್ರ ಮನೇಲಿ ಏನೇನು ಮಾಡ್ತಾರೆ ನಮಗೆ ಗೊತ್ತಾಗಲ್ಲ. ಒಂದು ಇಂಕ್ವೈರಿಗೆ ಬಂದು ಕರೆದಿದ್ದ ತಕ್ಷಣ ಅವರೇನು ಕ್ರಿಮಿನಲ್ಸ್ ಆಗಲ್ಲ ಅಥವಾ ಕನ್ವಿಕ್ಟ್ಸ್ ಆಗಲ್ಲ. ಸೊ ಅವ್ರನ್ನ ನಾವು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡಬಾರ್ದು. ಬಹುಶಃ ಒಂದು ಮೂರ್ನಾಲ್ಕು ಜನ ಏನೋ ತಪ್ಪು ಮಾಡಿರ್ಬೋದು, ಹಂಗಂತ ನಮ್ಮ ಇಂಡಸ್ಟ್ರಿ ಕೆಟ್ಟು ಅಂತ ಹೇಳೋಕ್ಕಾಗಲ್ಲ. ಹತ್ತು ಸಾವಿರ ಜನದಲ್ಲಿ ಒಂದು ಮೂರು ಜನ ತಪ್ಪು ಮಾಡಿದ್ರೆ it's not the industry that's at fault ಅಲ್ವಾ? ಅದು it's not proven. Prove ಆದ್ಮೇಲೆ ನೋಡೋಣ.
ರಾಜ್ಯ, ದೇಶ, ವಿದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಬೇಕು ಅಂದ್ರೆ ನೀವು Kannada dot news eighteen dot ಕಾಮ್ಗೆ login ಆಗಿ ಕೂತಲ್ಲೇ ಅಪ್ಡೇಟ್ ಪಡ್ಕೊಳ್ಬಹುದು.